ನಮಸ್ಕಾರ ಗುರು, ನೀ ನೋಡ್ತಾ ಇದ್ದೀರಾ santhosh stories ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು ಗುರು. ಆರ್ ಸಿ ಬಿ ಆಟಗಾರರು ಮಿಂಚಿದ್ದಾರೆ ಅಂತ ಹೇಳಬೇಕು. ನೆಕ್ಸ್ಟ್ ಮ್ಯಾಚ್ ಇರೋದು ಪಂಜಾಬ್ ವಿರುದ್ಧ ಅಂತ ಹೇಳ್ಬೇಕು. ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅಂತ ಹೇಳಬೇಕು. ಮೊದಲ ಪಂದ್ಯ ಸೋತಿರ್ಬೋದು, ಆದ್ರೆ ನೆಕ್ಸ್ಟ್ ಪಂದ್ಯ ಕಮ್ ಬ್ಯಾಕ್ ಮಾಡೇ ಮಾಡ್ತೀವಿ ಅಂತ ಪ್ರಾಕ್ಟೀಸಲ್ಲಿ ಅಬ್ಬರಿಸಿದಾರೆ ಅಂತ ಹೇಳಬೇಕು. Will Jacks ಮಾತ್ರ ಬೆಂಕಿ ಬ್ಯಾಟಿಂಗ್ ಆಡಿದ್ರೆ ಅಂತ ಹೇಳಬೇಕು. Will Jacks ಯಾಕೆ ಚಾನ್ಸ್ ಕೊಡಲ್ಲ ಅಂದರೆ ಒಂದು ಡೌಟ್ ಆಗುತ್ತೆ ಅಂತ ಹೇಳಬೇಕು. ಬೆಂಕಿ ಪ್ರಾಕ್ಟೀಸ್ ಮಾಡಿದ್ರೆ will Jacks ಅಂತ ಹೇಳಬೇಕು. ಯಾರ್ಯಾರು ಯಾವ ರೀತಿ ಆಟ ಆಡಿದ್ರಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಚೆನ್ನಾಗಿ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅನ್ನು ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದ್ರೆ ಬನ್ನಿ ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಸಿ ಎಸ್ ಕೆ ವಿರುದ್ಧ ಮೊದಲನೇ ಪಂದ್ಯ ಸೋಲ್ತು ಗೊತ್ತಿರ್ಬೋದು. ಆದ್ರೆ ಈಗ ಎರಡನೇ ಪಂದ್ಯ ಪಂಜಾಬ್ ವಿರುದ್ಧ ಆಡಬೇಕು ಅಂತ ಹೇಳ್ತೀನಿ ಗುರು. ಅದು ಕೂಡ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಅಂತ ಹೇಳಬೇಕು. ಲಾಸ್ಟ್ ಮ್ಯಾಚ್ ನಮ್ಮ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ಚೆನ್ನಾಗಿ ಆಡದಲ್ಲಿ ಸೋತ್ರು ಅಂತ ಹೇಳ್ಬೇಕು ಸಿ ಎಸ್ ಕೆ ವಿರುದ್ಧ. ಬೌಲರ್ಸ್ಗಳು ಅಷ್ಟೊಂದು ಚೆನ್ನಾಗಿ ಆಡಲಿ ಅಂತ ಹೇಳ್ಬೇಕು. ಆದ್ರೆ ಈಗ ಯಂಗ್ಸ್ಟರ್ಗಳು ಮಿಂಚಾರೆ ಅಂತ ಹೇಳ್ಬೇಕು. ಅನುಜ್ ರಾವತ್, ದಿನೇಶ್ ಕಾರ್ತಿಕ್ ಮತ್ತೆ will Jacks ಮಿಂಚಿದ್ದಾರೆ ಬ್ಯಾಟಿಂಗಲ್ಲಿ, ಮತ್ತೆ ಬೌಲಿಂಗಲ್ಲಿ ಸಿರಾಜ್ ಅಣ್ಣ ಮಿಂಚಿದ್ದಾರೆ ಅಂತ ಹೇಳ್ಬೇಕು. Will Jacks ಅವರು ನೂರ ಎಂಟು ನೋಡಿದ್ದಾರೆ ಅಂತ ಹೇಳ್ಬೇಕು. ಕೇವಲ ನಲವತ್ತು ಬಾಲ್ ನೂರ ಎಂಟು ನೋಡಿದ್ರೆ not out ಆಗಿ ಉಳ್ಕೊಟ್ರು ಅಂತ ಹೇಳ್ಬೇಕು. ಅನುಜ್ ರಾವತ್ ಅವರು ಎಂಬತ್ತು ರನ್ ಹೊಡೆದಿದ್ದಾರೆ ಅಂತ ಹೇಳ್ಬೇಕು, ಔಟರ್ ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಅವರು ಕೇವಲ ಇಪ್ಪತ್ತು ಬಾಲಲ್ಲಿ ಅರವತ್ತು ರನ್ ಸಿಡಿಸಿದ್ದಾರೆ ಅಂತ ಹೇಳ್ಬೇಕು. ಇಲ್ಲ ಸಿರಾಜ್ ಅಣ್ಣ ಅವರು ಎಷ್ಟೋ ಅಪ್ಪ ವಿಕೆಟ್ ಕಿತ್ತರು ಅಂದ್ರೆ ಸಿರಾಜ್ ಅಣ್ಣ ಅವರು ನಾಲ್ಕು ವಿಕೆಟ್ನ ಕಿತ್ತರು ಅಂತ ಹೇಳ್ಬೇಕು. ನಾಲ್ಕು ವಿಕೆಟ್ ಆಡಾಡ್ದಪ್ಪ ಅಂತಾರೆ ಕೊಹ್ಲಿ, ಮ್ಯಾಕ್ಸ್ವೆಲ್ ಮತ್ತು ದಿನೇಶ್ ಕಾರ್ತಿಕ್ ಮತ್ತು ಕರುಣ್ ಶರ್ಮಾ ಅವರು ವಿಕೆಟ್ನ ಕಿತ್ತರು ಸಿರಾಜ್ ಅಣ್ಣ ಅಂತ ಹೇಳ್ಬೇಕು. ಇವತ್ತಿನ ಪ್ರಾಕ್ಟೀಸ್ ಮ್ಯಾಚ್ ಬೆಂಕಿಯಾಗಿ ಇತ್ತು ಅಂತ ಹೇಳ್ಬೇಕು. Will Jacks ಅವರು ಗುರು ಎಂಟು ಸಿಕ್ಸ್ ಹೊಡೆದಿರು ಅಂತ ಹೇಳ್ಬೇಕು. ಕೇವಲ ನಾಲ್ಕು ಫೋರ್ ಹೊಡೆದಿರು ಅಂತ ಹೇಳ್ಬೇಕು. Will Jacks ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು. ಅನುಜ್ ರಾವತ್ ಅವರು ಅವರು ಕೂಡ ಐದು ಸಿಕ್ಸ್ ಹೊಡೆದಿರು ಮತ್ತು ಐದು ಫೋರ್ ಹೊಡೆದಿದ್ರು ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಅವರು ನಾಲ್ಕು ಫೋರ್ ಎರಡು ಅಲ್ಲ ನಾಲ್ಕು ಸಿಕ್ಸ್ ಎರಡು ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು ಆರ್ ಸಿ ಬಿ ಆಟಗಾರರು ಅಂತ ಹೇಳ್ಬೇಕು. ಇದೇ ಪ್ರಾಕ್ಟೀಸ್ ಮ್ಯಾಚಲ್ಲಿ ಆಡಿರುವಂಥ ಮ್ಯಾಚ್ನ ಪಂಜಾಬ್ ವಿರುದ್ಧ ಆಡಿ ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಂ ಕ್ರೌಡ್ಗೆ ಸಪೋರ್ಟ್ ಕೊಡ್ಲಿ ಗುರು. ಕಿರ್ಚೋದಕ್ಕೆ ಸೌಂಡ್ ಬರೋಕ್ಕೆ ಆರ್ ಸಿ ಬಿ ಬ್ಯಾಟ್ಸ್ಮನ್ಗಳು ರುಬ್ಬ ಆಗಲಿ ಅಂತ ಬಯಸೋಣ ಗುರು. ಎರಡು ಬ್ಯಾಟಿಂಗ್ ಪಿಚ್ ಆಗಿರೋದ್ರಿಂದ ಎರಡು ಟೀಮ್ಗಳಿಂದ ರಸದೌತಣ ಬರ್ತದೆ ನನ್ನ ಸುರಿಮಳೆ ಅಂತ ಹೇಳ್ತೀನಿ. ಕೊನೆಗೆ ನಮ್ಮ ಆರ್ ಸಿ ಬಿನ ಗೆಲ್ಲಿ ಅಂತ ಬಯಸೋಣ ಗುರು. ಮೊದಲನೇ ಪಂದ್ಯ ಸಿ ಎಸ್ ಕೆ ವಿರುದ್ಧ ಸೋತ್ರು, ಈ ನಮೂನೆಗೆ ಸೋಲಿಲ್ಲ, ಒಳ್ಳೆ ಫೈಟ್ ಕೊಟ್ಟರು. ಆದರೆ ಇನ್ನೊಂದು ಇಪ್ಪತ್ತು ರನ್ ಜಾಸ್ತಿ ಇರಬೇಕಿತ್ತು ಅಂತ ಹೇಳ್ತೀನಿ. ಆದರೆ ನಮ್ಮ ಆರ್ ಸಿ ಬಿ ಅಂತ ಕೃಷಿಯಲ್ಲಿ ಅಶ್ಮಣಿದೆ ಹೆಚ್ಚು ಅಂತ ಹೇಳ್ಬೇಕು. ದಿನೇಶ್ ಕಾರ್ತಿಕ್ ಮತ್ತು ಅನುಜ್ ರಾವತ್ ನಿಂತಿಲ್ಲ ಅಂದರೆ ಅದು ಗೊತ್ತಿಲ್ಲ ಅಂತ ಹೇಳ್ಬೇಕು. ಆದರೆ ಆರ್ ಸಿ ಬಿ ತಂಡ ಕಮ್ ಬ್ಯಾಕ್ ಮಾಡ್ಕೊಂಡು ಒಳ್ಳೆ ಸ್ಕೋರ್ನ ಕೊಟ್ಟಿದ್ದು. ಪಂಜಾಬ್ ವಿರುದ್ಧ ಚೆನ್ನಾಗಿ ಆಡಲಿ ಅಂತ ಬಯಸೋಣ ಗುರು. ನೀವೇನಂತ ಕನ್ಸ ಕಮೆಂಟ್ ಮಾಡಿ. ಜೈ ಆರ್ ಸಿ ಬಿ, ಈ ಸಲ ಕಪ್ ನಮ್ಮದೇ ಗುರು.